ಎಲ್ಲಿಗೆ? ಅದು ನೋಡು, ಹೆಂಗೆ ನಿಂತ್ಕೊತಾಳೆ ನೋಡು, ಕತ್ ಬಗ್ಗಿಸ್ಕೊಂಡು ನೋಡಿ ಎದ್ರುತ್ತಾಳ. ನಾನು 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 ಮೂಲಂಗಿ ಇಟ್ಕೊ ಚಿನ್ನಿ, ಮೂಲಂಗಿ ಮೂಲಂಗಿ.
ತಲೆ ಮುಳುಗ್ಸು.
ಅಮ್ಮ ಎಲ್ಕೊ, ಅಜ್ಜಿ ಎಲ್ಲಿ ಕುತ್ಕೊ.
ಮತ್ತೆ ಮಾಡ್ಲಾ ನಂಗೆ ಹೊಡಿತೀಯ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಊರಿಗೆ ಹೋದಾಗಿಂದ ಬಿಟ್ಟಿದ್ವಿ, ಅಲ್ಲಿಂದನೇ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಿದ್ದೀನಿ. ಕೊನೆ ತನಕ ವೀಡಿಯೋ ನೋಡಿ.
ಬಾಯ್ ಚಿಯು. ನಾನು ಬರಲ್ಲ, ನೀನು ಹೋಗು ಅವ್ರ ಜೊತೆ, ನಾನು ಬರಲ್ಲ. ಇಷ್ಟಿಶ್ ಅಂದರೆ ಛತ್ರಿ.
ಹ್ಞೂ, ನಾನು ಅದನ್ನೇ ಹೇಳಿದ್ದು, ಇಷ್ಟೊಂದು ಚಿಕ್ಕದು ಅಂತ.
ಇನ್ನು ಆಮೇಲೆ ತಕ್ಕೋತಾರೆ ನಾನೇನಮ್ಮ ಇಷ್ಟೇ ಅಂತ. ಆಟ ಬಂದಾಗ ಹೋಗೋದಾಯ್ತು.
ಬಿಸಿಲು.
ನಮ್ಮೂರಲ್ಲಿ ವಾರಕ್ಕೊಂದ್ಸರಿ ಸಂತೆ ಆಗುತ್ತೆ. ಆವಾಗಲೇ ನಾವು ತರಕಾರಿಗಳನ್ನೆಲ್ಲ ತಂದಿಟ್ಕೋಬೇಕು. ಸೋಮವಾರ ಹಾಕಿತ್ತು, ಅದರಿಂದ ನಾವು ಕೂಡ ಸಂತೆ ಒಳಗೆ ಹೋಗಿ ಓಡಾಡ್ಕೊಂಬರೋಣ ಅಂತೇಳ್ಬಿಟ್ಟು ಎಲ್ಲರೂ ಮಕ್ಕಳು ನಾವು ಎಲ್ಲ ಹೋಗ್ತಾಯಿದ್ದೀವಿ. ಇಬ್ಬರು ಮಕ್ಕಳು ಮಾತ್ರ ಬರ್ತಿಲ್ಲ, ಇನ್ನಿಬ್ಬರು ಬರ್ತಿದ್ದಾರೆ. ನಾವು ಅಮ್ಮ ಎಲ್ಲ ಹೋಗ್ತಿದ್ದೀವಿ. ಅವಳು ನನ್ನನ್ನು ಬಿಟ್ಬಿಟ್ಟು ಹೋಗಿ ಅವ್ರನ್ನ ಇಟ್ಕೊಂಬಿಟ್ಟವಳೆ. ಯಾಕೆ ಗೊತ್ತಾ, ನಾನಾದರೂ ಬಿಟ್ಟು ಹೋಗ್ತೀನೇನೋ ಅಂತೇಳಿ ನಾನು ಬರಲ್ಲ ಅಂದ್ಕೊಂಬಿಟ್ಟಿದ್ದಾಳೆ. ಅದಕ್ಕೆ ಅಮ್ಮವ್ರ ಜೊತೆ ಹೋಗ್ಬಿಟ್ಟು ಅಲ್ಲೇ ಈ ಕಡೆಗೆ ಬಾರೆ ಅಂದರೆ ಬರ್ತಾನೆ ಇಲ್ಲ ಅಮ್ಮಣ್ಣಿ ಅವಳು.
Baby, smile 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 smile. Hi ಹೇಳು. ಹಾಯ್ ಮಾಡಿದ್ಮೇಲೆ ಏನು ಮಾಡಬೇಕು? ಪ್ಲೇನ್ ಕಿಸ್ ಕೊಡಬೇಕು. ನೋಡಿ ನೋಡಿ, ಇದಕ್ಕೇನು ಏನು ಇದಿಲ್ಲ, ರೋಡು ಗೊಚ್ಚೆ ಗಲೀಜನ್ನೋದು ಏನಿಲ್ಲ, ತಿರುಗ್ತಾ ಇರೋದು ತಿರುಗ್ತಾ ಇರೋದೆ. ಹೋಗೋಷ್ಟ್ರೊಳಗೆ ಒಂದು ಬಣ್ಣ ಆಗಿರ್ತೀನಿ ನಡಿ. ಅಮ್ಮ ಪಾವ ಹೆಂಗೆ ಬಂದಿತ್ತು ಚಿನ್ನಿ ಇವತ್ತು? ನೋಡಲ್ಲ ನೋಡಲ್ಲ, ನೋಡಿ ನೋಡಿ ನೋಡಿ, ಸೀಗೆ ಬೇಗ ನಡಿ ನಡಿ, ಗುದ್ಕೊಯ್ತಾರೆ ನಡಿ. ನೋಡಿ ಎದ್ರತಾಳ ನೋಡಿ ನೋಡಲಿ, ಎದ್ರ ಜಾತಿ ಅಲ್ಲ. ಭಯ ಆಗಲ್ವಾ ನಿನಗೆ? ಹಾಂ, ಭಯ ಆಗಲ್ವಾ ಕಂದ? ಮಾಮ್, ಎಷ್ಟು ಪಿಡಿಟಿ ಮಮ್ಮಿ. ನೀನು ಬೈಕಾರ ಬರಲಿ ಬಸ್ಸಾರ ಬರಲಿ, ನಾನು ಒಡ್ಡಾಡಬೇಕು. ಯಾರಿಗೂ ಎದ್ರದಲ್ಲ ಅದು.
ಎಲ್ಲಿಗೆ ಹೋಯ್ತೀನಿ? ಎಲ್ಲಿಗೆ ಹೋಗ್ಕಲ್ಲ? ಎಲ್ಲಿಗೆ? ಅದು ನೋಡು ಹೆಂಗೆ ನಿಂತ್ಕೊತಾಳೆ ನೋಡು, ಕತ್ ಬಗ್ಗಿಸ್ಕೊಂಡು ನೋಡಿ ಅದ್ರ ತಳ. ನಾನು ನಾನು ನನ್ನ ನನ್ನ ಅಪ್ಪಂಗೆ ಹೇಳ್ತೀನಿ ನೀನು, ಪಪ್ಪಂಗೆ ಹೇಳ್ತೀನಿ ನೀನು ಚಿನ್ನಿ. ಅಮ್ಮ ಪಪ್ಪಂಗೆ ಹೇಳ್ತೀಯಾ?
ಬರಲಾ?
ನನ್ನ
ನೋ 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 ಅನ್ನಕಂದ. ನೋ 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 ಅಜ್ಜಿಗೆ ನೋ ನೋ ಹೇಳು, ಹುಷಾರನ್ನ ಅಜ್ಜಿಗೆ.
ಮುಂಚೆ ಎಲ್ಲ ವೆಹಿಕಲ್ಸ್ ತುಂಬ ಓಡಾಡ್ತಿತ್ತು ಮಂಡೇ ಟೈಮು. ಬಟ್ ಇವಾಗ ಏನು ಗೊತ್ತಾ, ಊರೂರಲ್ಲೇ ತರಕಾರಿಗಳನ್ನ ತೊಗೊಂಬಂದು ಮಾರ್ತಾರೆ ವೆಹಿಕಲಲ್ಲಿ evening time, morning Monday time. ಅದಕ್ಕೆ ಯಾವುದೋ ಒಂದು ಸಿಕ್ತು, ಸರಿ ನಡೀರಪ್ಪ ಅದ್ರಲ್ಲಿ ಹೋಗೋಣ ಅಂತ ಹೋಗ್ತಿದ್ದೀವಿ. ನಮಗೆಲ್ಲ ಮುಂಚೆ ಯಾವುದೇ ಬ್ರ್ಯಾಂಡ್ ಆಗಲಿ, ಆ ಥರ ಈ ಥರ ಬಟ್ಟೆಲಾಗಲಿ, ಸ್ಲಿಪ್ಪರ್ಸಲ್ಲಾಗಲಿ, ಬ್ಯಾಗ್ಸಲ್ಲಾಗಲಿ ಏನೂ ಗೊತ್ತಿರಲಿಲ್ಲ. ನಾವು ಚಿಕ್ಕವರಿದ್ದಾಗ ಈ ಸಂತೆಲಿ ಏನು ಸಿಗುತ್ತೆ ಅದನ್ನೇ ಹಾಕಿ ತೊಟ್ಕೊಂಡು ಬೆಳೆದವ್ರು ಅಂತಲೇ ಹೇಳ್ಬೋದು. ಊಟ ತಿಂಡಿ ಎಲ್ಲನೂ.
ಮಾಮ್ ಮೋನ್ ಬೇಕವ್ವ? ನೀ ಬೇಕಾ ಜ್ಯೂಸು? ಏನು ಜ್ಯೂಸ್ ಕುಡಿತೀಯಾ? ಆಮೇಲೆ ನೋಡೋಣ ಇರೋಲ್ಲ ಕಬ್ಬಿನ ಹಾಲು ಕುಡಿಯೋಕೆ, ಕಬ್ಬಿನ ಹಾಲು ಕುಡಿಯೋಕೆ ಹೋಗೋಣ. ಅವ್ರು ನೀರು ಕುಡ್ದಿದ್ದು ಜ್ಯೂಸ್ ಅಲ್ಲ. ಹೆಂಗೆ ಬಾಯಿ ಕೈ ಇಟ್ಕೊಂಡು ಕೆಮ್ಮು ಕೆಮ್ಮು ಬರ್ತಿದ್ಯಾ ಕಂದ? ಅಮ್ಮ ಇಲ್ಲಡ, ಇಲ್ಲಿ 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 ತೋರ್ಸು ಇಲ್ಲಿ.
ಪುಟಾಣಿ ಹತ್ರ ಒಂದು ರೀಲ್ಸ್ ಮಾಡ್ಸೋಣ, ತರಕಾರಿದು ಬರುತ್ತಲ್ಲ, ಬೇಕೇ ಬೇಕೇ ತರಕಾರಿ ಅಂತ ಒಂದು ಸಾಂಗ್ ಬರುತ್ತೆ. ಅವಳನ್ನ ತಕ್ಕಡಿ ಹತ್ರ ಕುತ್ಕೊಳ್ಳೆ, ಮೀನ್ಸ್ ಮಾರೋರ ಹತ್ರ ಕುತ್ಕೊಳ್ಳೆ ಅಂದರೆ ಕುತ್ಕೋತಾ ಇರಲಿಲ್ಲ, ಹಿಂಗೆ ನಿಂತ್ಕೊಂಡು ಕಿತಾಪತಿ ಮಾಡ್ತಾಯಿತ್ತು. ಏನೋ ಮೂಲಂಗಿ ತೊಗೊಂಡು ದಾರ ತೊಗೊಂಡು ಏನೇನೆಲ್ಲ. ಅದು ಖುಷಿ, ಎಲ್ಲೋ ಬಂದ್ಬಿಟ್ಟಿದ್ದೀನಲ್ಲ ಮನೆ ಒಳಗೆ ಕುಡಕೊಂಡು ಕೂತಿರ್ತಾಳೆ ನಮ್ಮಮ್ಮ, ಇವೆಲ್ಲೆಲ್ಲೋ ಕರ್ಕೊಂಬರ್ತಾಳಲ್ಲ ಅಂತೇಳಿ ಎಲ್ಲರೂ ಹೋದಾಗ ಖುಷಿ ಆಗುತ್ತೆ ಅವಳಿಗೆ. ಸೊ ಅಂತೂ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡ್ರೆ ಅದು ಕರೆಕ್ಟಾಗಿ ಬರಲಿಲ್ಲ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲೂ ಪೋಸ್ಟ್ ಮಾಡಿಲ್ಲ, ಏನಿಲ್ಲ. ಸೊ ಅಲ್ಲಿ ಕ್ಲೀನ್ ಮಾಡ್ತಿದ್ದಾಳೆ ಅವಳು ತರಕಾರಿಗಳನ್ನೆಲ್ಲ ನೋಡಿ.
ಅಮ್ಮಿ ಅಮ್ಮ ಇಲ್ಲಿ ಚೂರು, ನೀನು ಇನ್ನೊಂದು ಚೂರು, ಜೀವ ಜೀವ ಚೂರು, ನಿನ್ನ ಪ್ಯಾಂಟ್ ಬರ್ತಿದೆ. ಅಮ್ಮ ಇಲ್ಲಿ ಮೂಲಂಗಿ ಇಟ್ಕಚಿನಿ, ಮೂಲಂಗಿ ಮೂಲಂಗಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚಿನ್ನಿ ಇಲ್ಲಿ. ಅಮ್ಮ ಪುಟಾಣಿ ಪುಟಾಣಿ ಇಲ್ಲಿ.
ಏನು ಮಮ್ಮ ಮಾಡೋದಲ್ಲ ಮೊನ್ನೆ ಮೊನ್ನೆ ಅಂತ. ಹಾಂ, ಅದು ಎರಡು ಪ್ಯಾಕೆಟ್ ತಗೋ ನನಗೆ, ಇದಕ್ಕೆ ನನಗೆ ಒಂದಿಷ್ಟು ಮಾಡಕ್ಕೆ. ಹಾಂ, ಅದು ಇವತ್ತಿಗೆ ಸಾಕಲ್ಲ.
ಮುಂಚೆ ಹೇಳಿದ್ನಲ್ವ ಹಂಗೆ ಯಾವುದೇ ಬ್ರ್ಯಾಂಡ್ ಆ ಥರ ಎಲ್ಲ. ಇವಾಗ ನೋಡಿದ್ರೆ ಎಲ್ಲ ಶುಗರು, ಶುಗರ್ ಇದರಲ್ಲಿ ಮೀನ್ಸ್ ಜಾಗ್ರಿಲೆಲ್ಲ ಕೆಮಿಕಲ್ ಹಾಕಿರ್ತಾರೆ, ಶುಗರಲ್ಲಿ ಹಾಕ್ತಾರೆ ಅಂದರೆ ಅವಾಗೆಲ್ಲ ಯಾವ ಕೆಮಿಕಲ್ಲು ಗೊತ್ತಿಲ್ಲ, ಏನೂ ಇಲ್ಲ. ಏನು ಈ ಥರದ ಕಪ್ಪು ಬೆಲ್ಲ ತಿಂತಾಯಿದ್ವಿ, ಇದನ್ನು ಒರ್ಜಿನಲ್ ಅನ್ನೋರು. ಇವಾಗ ಇದನ್ನು ಒರ್ಜಿನಲ್ ಅಲ್ಲ ಅಂತ ಹೇಳ್ತಾರೆ. ಸೊ ಗಾಣದಲ್ಲಿ ಹಾಕಿದಾಗ ಇದೇ ಕಲರ್ ಬರೋದು. ಈಗ ಬಿಳಿ ಬೆಲ್ಲಕ್ಕೂ ಕೂಡ ಎಲ್ಲ ಇದು ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಥರ ತರಕಾರಿ, ಈ ಥರ ಕಾಳು, ಈ ಥರ ಬೇಳೆಗಳು ಆ್ಯಂಡ್ ತಿಂಡಿಗಳನ್ನ ತಿಂದ್ಕೊಂಡು ನಾವು ಬೆಳೆದಿದ್ದು ಇಷ್ಟು ವರ್ಷ ಆದರೂ ಬದುಕಿದ್ವಿ. ಇವಾಗ ಎಲ್ಲಿ ನೋಡು ಬರೀ ಕೆಮಿಕಲ್ಲು, ಅದು ತಿಂದರೆ ಇದಾಗುತ್ತೆ, ಇದು ತಿಂದರೆ ಅದಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ನಾವು ಈ ಚಿಕ್ಕ ಮಕ್ಕಳಿದ್ದಾಗ ಇದೇ ಥರ ನಮ್ಮ ಮನೆಯಲ್ಲಿ ಐಟಮ್ಸ್ಗಳನ್ನ ತರ್ತಿದ್ದಿದ್ದು. ಸೊ ಇವಾಗಲೂ ಕೂಡ ನಮ್ಮ ಮಮ್ಮಿ ಈಗಲೇ ಹಿಂಗೆ ತೊಗೊಂಡೋಗ್ತಾರೆ. ಸ್ವಲ್ಪ ಈ ತರಕಾರಿ ಮೀನ್ಸ್ ತರಕಾರಿ ಆ ಥರದ್ದೆಲ್ಲ ಸ್ವಲ್ಪ ತೊಗೋತಾರೆ, ಪುರಿ ಗಿರಿ ಎಲ್ಲ. ಕಾಳ್ದೆಲ್ಲ ಸ್ವಲ್ಪ ನಾವು ಕೊಟ್ಟಿರ್ತೀವಿ, ಅವರು ಹೋದಾಗೆಲ್ಲ ಇದು ಮಾಡಿರ್ತಾರೆ. ಆದರೆ ಈ ಪುರಿ, ಬಜ್ಜಿ, ಬೋಂಡ ಅನ್ನೋದೇನಿದೆ, ನಾವು ಸೋಮವಾರ ಸಂಜೆ ಆದರೆ ಕಾಯ್ತಾ ಕೂತ್ಕೊಂಡಿರ್ತಿದ್ವಿ. ಪುರಿ ತರ್ತಾರೆ, ಖಾರ ತರ್ತಾರೆ, ಅದ್ರ ಜೊತೆ ಬಜ್ಜಿ ತರ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಅದೇನೋ ಖುಷಿ ಅವಾಗ ಅದೇ ತಿಂಡಿಗಳು. ಈಗಿನ ಮಕ್ಳಿಗೆ ಏನೆಲ್ಲ ತಿಂಡಿ ಕೊಟ್ರು ಕೂಡ ಅವು ಮೂಸು ನೋಡಲ್ಲ ಹೇಳ್ಬೇಕಂದ್ರೆ. ಅಯ್ಯೋ, ಅವ್ರಿಗೆ ಬೇಜಾರಾಗಿ ಹೋಗ್ಬಿಟ್ಟಿದೆ. ಸೊ ನೋಡಿ, ಈ ಥರ ಎಲ್ಲ ತಿಂಡಿಗಳನ್ನ ಮಾರ್ತಿರ್ತಾರೆ ಅಲ್ಲಿ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಬಟ್ಟೆಗಳು ಅಷ್ಟೇ, ಅವಾಗೆಲ್ಲ ನಮಗೆ ಯಾವ ಬ್ರ್ಯಾಂಡ್ ಅನ್ನೋದು ಗೊತ್ತಿಲ್ಲ, ಹೇಗಿರುತ್ತೆ ಏನು, ಕಾಟನ್ನ ಪಾಲಿಸ್ಟರಾ ಏನು ಸಿಗುತ್ತೆ ಅದು ನಮ್ಗೆ ಕಂಫರ್ಟಬಲ್ ಆಯಿತಾ. ಸ್ವೆಟರ್ಸ್ ಆಗಲಿ ಈ ಥರದ್ದೆಲ್ಲ ಇಲ್ಲೇ ಬೈ ಮಾಡ್ತಿದ್ರು ನಮಗೆ ಚಿಕ್ಕ ಮಕ್ಕಳಿದ್ದಾಗ. ಏನೂ ಗೊತ್ತಾಗ್ತಿರ್ಲಿಲ್ಲ, ವೇರ್ ಮಾಡ್ತಿದ್ವಿ. ಇವಾಗ ಆ ಡಿಸೈನ್ ಬೇಕು, ಈ ಡಿಸೈನ್ ಬೇಕು, ಅದೇ ಬೇಕು, ಇದೇ ಬೇಕು ಅಂತ ಎಷ್ಟು ಹಠ ಮಾಡ್ತೀವಲ್ವ. ಬಟ್ಟೆಗಳು ಅಂತಲ್ಲ, ಸ್ಲಿಪ್ಪರ್ಸ್ಗಳು ಅಷ್ಟೇ, ನಮಗೆ ಯಾವ ಬ್ರ್ಯಾಂಡೆಡು ಗೊತ್ತಿರಲಿಲ್ಲ. ಏನಿಲ್ಲಿ ಬರ್ತವೆ ಅದೇ ನಮಗೆ ಬ್ರ್ಯಾಂಡೆಡು, ಅದೇ ನಮಗೆ ಅಂತಲೇ ಹೇಳ್ಬೋದು. ಅದರಲ್ಲಂತೂ ಈ ಥರ ಕಬ್ಬಿನ ಹಾಲು ಅಥವಾ ಏನಾದರೂ ಜ್ಯೂಸ್ ಬಂತಂದರೆ ಏನೋ ಒಂದು ಖುಷಿ ಅವಾಗೆಲ್ಲ. ಇವಾಗ ಆ್ಯಕ್ಚುಲಿ ಒಂದು 10 ಟು 10 ಇಯರ್ಸಿಂದ ಏನೋ ಈ ಥರ ಕಬ್ಬಿನ ಹಾಲೆಲ್ಲ ಬರ್ತಾ ಇರೋದು, ಆ ಥರ ಬರ್ತಾ ಇರಲಿಲ್ಲ ಮುಂಚೆ. ಸೊ ನಮ್ಮಮ್ಮ ಅವ್ರಿಗೆಲ್ಲ ಅದೊಂಥರ ಸರ್ಪ್ರೈಸ್ ಇವಾಗ ಬಂದಾಗೆಲ್ಲ ಈ ಥರ ಕುಡ್ಕೊಂಡು ಮಾಡ್ಕೊಂಡು
ಜೀವ ನಾನು ಜೀವ ಬಟ್ಟೆ ಬಿಚ್ಚಕ್ಕೆ ಸಾಕಿದು ಮತ್ತೆ ಇಲ್ಲೇ ಇದ್ದೆ ಹಾಕು.
ಜೀವನ.
ಅಮ್ಮ ಬಟ್ಟೆ ಬಿಚ್ಚು ಶೆಕೆ. ಸ್ವಿಮ್ ಮಾಡೋಣ, ಸ್ವಿಮ್ಮು, ಸ್ವಿಮ್ ಮಾಡೋಣ, ಸ್ವಿಮ್ಮು. ಹಂಗೆ ಬಿಚ್ಚಕ್ಕೆ ಹಾಕಲ್ಲ ಕಣಮ್ಮ, ಬಟನ್ ಐತೆ, ಹಾಕಲ್ಲ ಅನ್ಸುತ್ತೆ.
ಅಪ್ಪ ಬಾಗಿಲಿಂದ ಸಿಕ್ಸು ಬಟನ.
ಆಡ್ಕೊಳ್ಳೋದು. ಅಯ್ ನಡಿಯನ್ನಮ್ಮ ಕಬೈ ಕಡಿಕೆ.
ಡೈಪರ್ ಬಿಡಮ್ಮ ಅಂದ.
ಕರ್ಕೊಬರಮ್ಮ. ಕರ್ಕೋಗ್ಲಿ, ಕರ್ಕೋಗ್ಲಿ ಇರು, ಕರ್ಕೋಗ್. ಚೀಲ ತಗೋಬರಕ್ಕೆ ಚೀಲ ಬರ್ತಾವ್ರಿ. ಬಾರಿ ಬೇಗ ಬಾರಿ ಅಮ್ಮ, ಬಾರಿ ಇಟ್ಕೋಯ್ತಾರಿ. ಬರ್ರಿ, ಎದ್ರತಾಳ ನೋಡು ಮತ್ತೆ. ಬರಕ್ಲ ನೀನು?
ನಮ್ಮಮ್ಮ ಊರಲ್ಲಿರೋ ಮಕ್ಕಳಿಗೆಲ್ಲ ಎದುರಿಸ್ಕೊಂಬರೋರು ಆಯಿತಾ. ಎಲ್ಲರೂ ಮಕ್ಕಳು ಕೂಡ ಎದುರವರು, ಇವಳು ಒಂಚೂರು ಎದುರಲ್ಲ. ಇಡೀ ಊರಲ್ಲಿ ಹೇಳ್ತಾರೆ, ನಿಮಗೆ ಬುದ್ಧಿ ಕಲ್ಸೋಕೆ ಬಂದಿದ್ದಾಳೆ ನಿಮ್ಮ ಮೊಮ್ಮಗಳು ಅಂತೇಳಿ. ಎಷ್ಟೆಲ್ಲ ಅವಳನ್ನ ಬಗ್ಸೋಕೆ ಹೋಗ್ತಾರೆ ಆಯಿತಾ. ಅವಳು ಬಗ್ಗೋದೇ ಇಲ್ಲ ನಮ್ಮ ಅಮ್ಮನ ಮಾತಿಗೆಲ್ಲ.
ಹೇಳಮ್ಮ, ಹೇಳಮ್ಮ.
ಹೆಚ್ಚು ಅಣ್ಗರಿತಾಳ ಹಂಗೆ ಎಲ್ಲ ಎಲ್ಲ.
ಓಹೋ ಅನ್ನು.
ಓ ಬಿಡ.
ಈಗ ನಗಾಡಿ ಹಿಂಗೆ ಮಾಡ್ತಿದ್ರೆ 2 ವರ್ಷ ಆದ್ಮೇಲೆ ಇಟ್ಕೊ ಬಡೀರಿ. ಖುಷಿಂಗ್ ಕರ್ಕೊಬೇಕಾಯ್ತು ಪಾಪ, ಅವ್ನಿಗೆ ಇರೋಕಾಯ್ತಲ್ಲ. ಬೇಡ ಬಾ.
ಇವ್ರಿದ್ರೆ ಟೈಮ್ ಪಾಸ್ ಆಗ್ತಾ, ಓಕೆ. ಇವ್ರು ಇರಕ್ವಲ್ಲ, ಹಂಗೆ ಫೋನ್ಗೆ ನೋಡ್ಕೊಂಡು ಇದು ಮಾಡ್ತಾರೆ. ಚೆನ್ನಾಗಿದ್ದೀನಜ್ಜಿ?
ಬೇಡ ಆಂಟಿ ಅಂತದ ಆಚಿ ಆಚಿ.
ಅಂಕಿ ಆಂಟಿ ಎರಡು ಒಂದೇ ಹೇಳೋದು.
ಆಮೇಲೆ ಅಲ್ಲಿ ಬೆಂಗ್ಳೂರ್ಗೆ ಹೋಗಿ ವಿಡಿಯೋ ಕಾಲ್ ಮಾಡಿದ್ರೆ ತಿರ್ಗು ನೋಡಕ್ಲ, ನೀನು ಯಾರು ಅಂತನೂ ಅನ್ನಕ್ಲ. ಅವಳಿಗೆ ಸೊಂಟ ನೋವು ಅಂತ ಬಿಡೆ ತಾಯಿ ನೋಡು.
ಕುದ್ರೆ.
ಬಿಸಿಲು ಕಣಂಟಿ. ದೂರ ಬೆಂಗಳೂರು.
ಅಲ್ವಂತೆ, ಬೆಂಗಳೂರಲ್ವಂತೆ. ಅಮ್ಮ ಬಾಲವ, ಬಸ್ ಬಂತು, ಹೋಗೋಣ ಬಾ. ಬವ್ವಾ, ಏನು ನಾಟಕ ಮಾಡ್ತೀಯೇ?
ಕೈಲಿ ಹೇಳ್ದಂತೆ ಉಮೇಶ್ ಮಾಮನ್ ಕಡೆಗೆ ಹೋಯ್ತೀನಿ ಅಂತ ನೋಡ.
ಅಮ್ಮ, ಹೆಂಗ್ ಹೋಗೋದು ಬೈಕಲ್ಲಿ? ಬೂಮ್ ಬೂಮ್ ಅಂತ ಹೋಗೋದಾ? ನಾವೆಲ್ಲಿ ಕುತ್ಕೊಳ್ಳೋದು? ಅಲ್ಲ, ಅಜ್ಜಿ, ಅಜ್ಜಿ ಎಲ್ಲಿ ಕುತ್ಕೊಳ್ಳೋದು? ಅಜ್ಜಿ ಎಲ್ಲಿ ಕೂರೋದು? ಅಮ್ಮ ಎಲ್ಲಿ ಅಜ್ಜಿ ಎಲ್ಲಿ ಕುತ್ಕೋಬೇಕು ಚಿನ್ನಿ? ಬಿದ್ದೋದಾ? ಬುಮ್ ಬುಮ್ ಬುಮ್. ಆಟೋ ಬಂದರೆ ನೋಡ್ಕೊಂಡು.
ನೀರೇ ತಣ್ಣಗಾದ್ವೇನ.
ಹ್ಞೂ.
ತಲೆ ಮುಳುಗ್ಸು, ತಲೆ ಹಿಂಗ್ ಬಗ್ಗು, ತಲೆ ಬಗ್ಸು.
ಅಮ್ಮ, ಮಕ್ಕ ತೊಳಿ, ಮಕ್ಕ ಮಕ್ಕ ಬಗ್ಸು. ಮಕ್ಕ ಅಲ್ಲ, ಹಿಂಗೆ ಬಕ್ಕೊಂಡು ಮಕ್ಕ ಮುಟ್ಸು.
ಮಾಡೇ.
ಗೊತ್ತು, ಅದು ನೀರು ಎಟ್ಕಾಕಲ್ಲ ಅಂತ.
ಏಯ್.
ಇಲ್ಲ ಇಲ್ಲ, ಬಗ್ಸಿದ್ಲು ಮೂಗೊಳಿಗೆ ಹೋದಂಗೆ ಐತೆನಾ?
ಹಾ.
ನಾನು ಗೊಗ್ಗಯ್ಯ ಜೀವಾ.
ಅಯ್ಯೋ ಅಮ್ಮೋ, ಪೆಟ್ಟಾಗಲ್ವೇನೆ ಅವನಿಗೆ? ಏ ಅಮ್ಮೋ. ಅಮ್ಮ ಮಂಗಳೆ, ಸುಮ್ಮನಿರು ಮಂಕಳ್ಳೆ. ಏಯ್ ತೆಗಿಯ. ಅಯ್ಯ ಅಯ್ಯೋ, ಹಾಕು, ಗುಮ್ಮು ಗುಮ್ಮು ಗುಮ್ಮು, ಬಿಡು ಬಿಡು ಬಿಡು, ಎರಡು ಬಿಡು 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 ಬಿಡು. ಹೆಂಗೆ ಮಾಡ್ದಕ್ಕಂದ, ಹೆಂಗೆ ಮಾಡ್ದಪ್ಪ?
ಮತ್ತೆ ಮಾಡ್ಲಾ?
ನಾವು ಊರಿಗೆ ಬಂದರೆ ಹಿಂಗೇನೆ ಎಲ್ಲರೂ ಒಟ್ಟಿಗೆ ಮಲಗ್ತೀವಿ. ಬಟ್ ನನಗೆ ನನ್ನ ಮಗಳಿಗೆ ಮಂಚ ಬಿಟ್ಕೊಡ್ತಾರೆ, ಇವಳೆಲ್ಲ ಉಳ್ಕೊಂಡು ಹೋಗ್ತಾಳೆ ಮಾಡ್ತಾಳೆ ಅಂತ. ಎರಡು ದಿವಾನ್ ಕಟ್ಟಿದೆ, ಒಂದು ರೂಮಲ್ಲಿ, ಒಂದು ಈ ಕಡೆ. ಯಾರಾದರೂ ಒಬ್ಬರು ಮಲ್ಕೋತಾರೆ. ಆ್ಯಂಡ್ ಹಿಂಗೆ ಹಾಸಿಗೆನ ಹಾಕ್ಕೊಂಡು ಮಲ್ಕೋತೀವಿ, ಎಲ್ಲರೂ ಒಟ್ಟಿಗೆ ಮಲಗೋಣ ಅಂಥೇಳಿ. ಸೊ ಹೋಪ್ಫುಲಿ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೇಜಾರಾಗ್ಬಿಟ್ಟಿದೆ ವೀಡಿಯೋಸ್ಗಳು ಮಾಡೋದಕ್ಕೆ, ಆದರೂ ಇರೋ ವೀಡಿಯೋಗಳನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಏನು ಗೊತ್ತಾ, ನಾನು ವೀಡಿಯೋಸ್ಗಳನ್ನೇ ಮಾಡ್ತಿಲ್ಲ ಈ ನಡುವೆ. ಇರೋದನ್ನು ಶೇರ್ ಮಾಡ್ಕೊಂಡು ಸುಮ್ಮನೆ ಇರೋಣ ಅಂತೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಎಷ್ಟು ಮಾಡಿದ್ರೂ ಜನಗಳು ನೋಡಲ್ಲ, ಬೇಜಾರಾಗಿದೆ ಒಂಥರ. ಇರೋದನ್ನು ಮಾಡೋಣ ಅಂತ ಮಾಡ್ತಿದ್ದೀನಿ ಅಷ್ಟೇ. ಬಾಯ್.